ನಿಮ್ಮ ಮೊದಲ ಪ್ರಶ್ನೆ, ಬಾಂಬುಗಳನ್ನು ತಯಾರಿಸಲು ಯಾವ ಹಣ್ಣನ್ನು ಬಳಸಲಾಗುತ್ತದೆ? ಆಪ್ಷನ್ಸ್ ಎ ಬಾದಾಮಿ, ಬಿ ದಾಳಿಂಬೆ, ಸಿ ದ್ರಾಕ್ಷಿ ಮತ್ತು ಡಿ ತೆಂಗು. ಸರಿಯಾದ ಉತ್ತರ ಆಪ್ಷನ್ ಎ ಬಾದಾಮಿ. ಬಾದಾಮಿಯನ್ನು ಬಾಂಬುಗಳನ್ನು ತಯಾರಿಸಲು ಬಳಸುತ್ತಾರೆ. ಪ್ರಶ್ನೆ ಎರಡು, ಯಾವ ಪ್ರಾಣಿಯ ಕಣ್ಣುಗಳು ಮಾನವ ಕಣ್ಣುಗಳ ಹತ್ತಿರದ ಹೋಲಿಕೆಯನ್ನು ಹೊಂದಿದೆ? ಆಪ್ಷನ್ಸ್ ಎ ಬೆಕ್ಕು, ಬಿ ಕೋತಿ, ಸಿ ನಾಯಿ ಮತ್ತು ಡಿ ಚಿಂಪಾಂಜಿ. ಸರಿಯಾದ ಉತ್ತರ ಆಪ್ಷನ್ ಡಿ ಚಿಂಪಾಂಜಿ. ಚಿಂಪಾಂಜಿಯು ಮಾನವನ ಕಣ್ಣುಗಳಿಗೆ ಹತ್ತಿರದ ಹೋಲಿಕೆಯನ್ನು ಹೊಂದಿವೆ. ಪ್ರಶ್ನೆ ಮೂರು, ಸಿಂಹದ ಗರ್ಜನೆ ಸುಮಾರು ಎಷ್ಟು ಕಿಲೋಮೀಟರ್ಗಳವರೆಗೂ ಕೇಳಿಸುತ್ತದೆ? ಆಪ್ಷನ್ಸ್ ಎ ಎಂಟು ಕಿಲೋಮೀಟರ್, ಬಿ ಆರು ಕಿಲೋಮೀಟರ್, ಸಿ ಮೂರು ಕಿಲೋಮೀಟರ್ ಮತ್ತು ಡಿ ಹತ್ತು ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಎ ಎಂಟು ಕಿಲೋಮೀಟರ್. ಸಿಂಹದ ಗರ್ಜನೆ ಸರಿಸುಮಾರು ಎಂಟು ಕಿಲೋಮೀಟರ್ಗಳಷ್ಟು ದೂರ ಕೇಳಿಸುತ್ತದೆ. ಪ್ರಶ್ನೆ ನಾಲ್ಕು, ಫ್ರಿಜ್ನಲ್ಲಿರುವ ನೀರು ಕುಡಿಯುವುದರಿಂದ ಯಾವ ಕಾಯಿಲೆ ಉಂಟಾಗುತ್ತದೆ? ಆಪ್ಷನ್ಸ್ ಎ ಮಧುಮೇಹ, ಬಿ ಮಲಬದ್ಧತೆ, ಸಿ ಹೃದಯಾಘಾತ ಮತ್ತು ಡಿ ಅತಿಸಾರ. ಸರಿಯಾದ ಉತ್ತರ ಆಪ್ಷನ್ ಡಿ ಅತಿಸಾರ. ಫ್ರಿಜ್ನಲ್ಲಿರುವ ನೀರನ್ನು ಪ್ರತಿದಿನ ಕುಡಿಯುವುದರಿಂದ ಅವರಲ್ಲಿ ಅತಿಸಾರದ ಕಾಯಿಲೆ ಉಂಟಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಐದು, ಯಾವ ತರಕಾರಿಯಲ್ಲಿ ವಿಷವಿದೆ ಎಂದು ಹೇಳಲಾಗುತ್ತದೆ? ಆಪ್ಷನ್ಸ್ ಎ ಗೆಡ್ಡೆಕೋಸು, ಬಿ ಆಲೂಗಡ್ಡೆ, ಸಿ ಕ್ಯಾರೆಟ್ ಮತ್ತು ಡಿ ಹೂಕೋಸು. ಸರಿಯಾದ ಉತ್ತರ ಆಪ್ಷನ್ ಬಿ ಆಲೂಗಡ್ಡೆ. ಆಲೂಗಡ್ಡೆ, ಅದರಲ್ಲೂ ಹಸಿರು ಬಣ್ಣದ ಆಲೂಗಡ್ಡೆಯಲ್ಲಿ ವಿಷವಿದೆ ಎಂದು ಹೇಳಲಾಗುತ್ತದೆ. ಪ್ರಶ್ನೆ ಆರು, ಖಾಲಿ ಹೊಟ್ಟೆಯಲ್ಲಿ ಟೀ ಕುಡಿದರೆ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್ ಎ ಅಲರ್ಜಿ, ಬಿ ಮಲಬದ್ಧತೆ, ಸಿ ಅಲ್ಸರ್ ಮತ್ತು ಡಿ ಭೇದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಅಲ್ಸರ್. ಖಾಲಿ ಹೊಟ್ಟೆಯಲ್ಲಿ ಟೀಯನ್ನು ಕುಡಿಯುವುದರಿಂದ ಅವರಲ್ಲಿ ಅಲ್ಸರ್ ಸಮಸ್ಯೆ ಹೆಚ್ಚಾಗುತ್ತದೆ. ಪ್ರಶ್ನೆ ಏಳು, ಪೃಥ್ವಿಯಲ್ಲಿ ಹುಟ್ಟಿನಿಂದಲೇ ಯಾವ ಪ್ರಾಣಿಗೆ ಕಾಲುಗಳು ಇರುವುದಿಲ್ಲ? ಆಪ್ಷನ್ಸ್ ಎ ಬಸವನ ಹುಳು, ಬಿ ಹಾವು, ಸಿ ಮೀನು ಮತ್ತು ಡಿ ಇಲಿ.
ಸರಿಯಾದ ಉತ್ತರ ಆಪ್ಷನ್ ಬಿ ಹಾವು. ಹಾವುಗಳಿಗೆ ಹುಟ್ಟಿನಿಂದಲೇ ಕಾಲುಗಳು ಇರುವುದಿಲ್ಲ. ಪ್ರಶ್ನೆ ಎಂಟು, ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆಯನ್ನು ಪ್ರತಿದಿನ ಬಳಸುವುದರಿಂದ ಯಾವ ಅಂಗಾಂಗ ಹಾಳಾಗುತ್ತದೆ? ಆಪ್ಷನ್ಸ್ ಎ ಹೃದಯ, ಬಿ ಕಣ್ಣು, ಸಿ ಮೂತ್ರಪಿಂಡ ಮತ್ತು ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಸಿ ಮೂತ್ರಪಿಂಡ. ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆಯನ್ನು ಪ್ರತಿದಿನ ನೀವು ತೆಗೆದುಕೊಳ್ಳುವುದರಿಂದ ಮೊದಲು ಮೂತ್ರಪಿಂಡ ಹಾಳಾಗಲು ಅದು ಅಪಾಯಕಾರಿಯಾಗುತ್ತದೆ. ಪ್ರಶ್ನೆ ಒಂಬತ್ತು, ಮೈಗ್ರೇನ್ ತಲೆನೋವಿನ ಪರಿಹಾರವನ್ನು ಯಾವ ಹಣ್ಣು ಕಡಿಮೆ ಮಾಡುತ್ತದೆ? ಆಪ್ಷನ್ಸ್ ಎ ಸಪೋಟ, ಬಿ ಹಲಸು, ಸಿ ಮಾವು ಮತ್ತು ಡಿ ಸೀಬೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಸೀಬೆಹಣ್ಣು. ನಿಮಗೆ ಮೈಗ್ರೇನ್ ತಲೆನೋವಿನ ಸಮಸ್ಯೆ ಕಾಡುತ್ತಿದ್ದರೆ ವಾರಕ್ಕೆ ಎರಡು ಬಾರಿಯಾದರೂ ಸೀಬೆಹಣ್ಣನ್ನು ತಿನ್ನುವುದರಿಂದ ತಲೆನೋವನ್ನು ಕಡಿಮೆ ಮಾಡಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಎರಡು, ಮೊದಲು ಹೆಣ್ಣು ಮಗು ಹುಟ್ಟಿದರೆ ಯಾವ ಶಕುನವಾಗುತ್ತದೆ? ಆಪ್ಷನ್ಸ್ ಎ ಅಶುಭ, ಬಿ ಶುಭ, ಸಿ ಅದೃಷ್ಟ ಮತ್ತು ಡಿ ಐಶ್ವರ್ಯ ಹೆಚ್ಚಾಗುವಿಕೆ. ಸರಿಯಾದ ಉತ್ತರ ಆಪ್ಷನ್ ಬಿ ಶುಭವಾಗುತ್ತದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಮೊದಲು ಹೆಣ್ಣು ಮಗು ಹುಟ್ಟುವುದರಿಂದ ಆ ಮನೆಯಲ್ಲಿ ಶುಭವಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ.